ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಗೀತೆ ಹಾಕಿದ್ರಲ್ಲ ಡಿ ಕೆ ಶಿವಕುಮಾರ್, ಮೊನ್ನೆ ಬಸವನಗುಡಿಗೆ ಹೋಗಿದ್ರಂತೆ. ಅಲ್ಲಿ ವೇದಿಕೆಗೆ ಹೋದಾಗ ಮೋದಿ ಮೋದಿ ಅಂದಿದ್ದಾರೆ ಯಾರೋ. ಡಿ ಕೆ ಎದುರ್ಕತ್ತಾರೇನ್ರಿ ಬಂಡೆ, ನೀವೇನಪ್ಪ ಜನ ಸುಮ್ಮನೆ ತಲೆ ಗುದ್ದಿ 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 ಗಾಯ ಮಾಡ್ಕತ್ತೀರಪ್ಪ.
ಸೌಂಡಿಂಗು ಹೊಸದಾಗಿದೆಯಲ್ಲ.
ಕಿಂಡಲ್
ಕತೆ ಡಿ ಕೆ ಬಿಡ್ತಾರೆ ಅವಾಗಿಂದ ಏನು ಮೋದಿ ಮೋದಿ ಅಂತ ಕೂಗ್ತಾ ಇದ್ದೀರಾ, ಭಾಳ ಸಂತೋಷ. ಮೋದಿ ಅವ್ರನ್ನ ಕೇಳಿ, ಅವರು ಡಿ ಕೆ ಡಿ ಕೆ ಅಂತ ಕೂಗ್ತಾರೆ ಅಷ್ಟೇ ಅಂತ ಅಂದ್ಬಿಟ್ಟು
ಅಷ್ಟೆ.
ಬಹಳ ಸಂತೋಷ. ಮೋದಿ ಮೋದಿ ಅಂತ ಕಿರ್ಚ್ತಾ ಇದ್ರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿ ಅವ್ರು ಕೇಳಿ, ಅವರು ಡಿಕೆ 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 ಅಂತ ಹೇಳ್ತಾರೆ.
ಬಂದಿದ್ದಾರೆ ಜನ. ಠಕ್ ಅಂತ ಅದನ್ನು ನೆಗೆಟಿವ್ ಆಗಿ ತಗೊಂಡಿಲ್ಲ, ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟಿದ್ದಾರೆ.
ಹೌದು.
ಏನು ಒಳ ಅರ್ಥ
ಏನು ಇಲ್ಲದೆ ಮಾತಾಡಲ್ವಲ್ಲ ಡಿ ಕೆ ಇಷ್ಟು ನಾಜೂಕಾಗಿ ಅಂತ.
ಹಿಂಗೆ ಪವರ್ ಶೇರಿಂಗ್ ಆದ ಏನಿದು?
ಹ್ಞೂ,
ಆ ಆರ್ ಎಸ್ ಎಸ್ ಗೀತೆ ಹಾಕ್ತಾರೆ, ಇಲ್ಲಿ ಡಿ ಕೆ ಡಿ ಕೆ ಅಂತಾರೆ, ಮೋದಿ ಅಂತಾರೆ, ಏನಾಗ್ತಾ ಇದೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಂತ ದೊಡ್ಡ ಚರ್ಚೆ, ರಾಷ್ಟ್ರೀಯ ಚರ್ಚೆ, ಅಂತಾರಾಷ್ಟ್ರೀಯ ಚರ್ಚೆ.
ಅದೊಂದು ಚರ್ಚೆ.
Panel headed by Donald Trump.
Comedy.
ಲದ್ದಿನೂ ಲಾಡು ಅಂತ ನಂಬಿಸ್ಬಿಡ್ತೀರಾ ನೀವು.
ಮುಸ್ಲಿಂ ಸರ್ಕಾರ ಇದು ಅಂತ ಯತ್ನಾಳ್ ಬೈದಾಕ್ಬಿಟ್ಟಿದ್ದಾರೆ ಸಿ ಎಂ ಈ ಸರ್ಕಾರನ. ಚಾಮರಾಜಪೇಟೆ ಗಣೇಶೋತ್ಸವದಲ್ಲಿ ಮಾತಾಡಿ ಎಲ್ಲ ಸರಿ, ಇಪ್ಪತ್ತೆಂಟಕ್ಕೆ ಚಾಮರಾಜಪೇಟೆಯಲ್ಲಿ ಮುಸ್ಲಿಂ ಅಭ್ಯರ್ಥಿ ಗೆಲ್ಲಬೇಕು, ಅಲ್ಲಿ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವ ಆಗ್ಬೇಕಲ್ಲ, ಆಗ್ತಿತ್ತಲ್ವಾ, ಎಲ್ಲರೂ ಸೇರಿ ಮಾಡ್ತಿದ್ರಲ್ವಾ?
ಹೌದು, ಕೆಲವು
ಇಲ್ಲ ಇಲ್ಲ, ಫಿಲ ಫ್ಲಾಗ್ ಹಾಯಿಸ್ಟಿಂಗು.
ಹೌದು ಸರ್, ಅದಕ್ಕೆ ಮಾತ್ರ ಪರ್ಮಿಷನ್ ಇದ್ದಿದ್ದು.
ಹಾಂ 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 ಫ್ಲಾಗ್ ಹಾಯಿಸ್ಟಿಂಗ್ ಏನು, ಗಣೇಶೋತ್ಸವನು ಹಂಗೆ ಮಾಡಿಬಿಡಿ, ಸೆಕ್ಯುಲರ್ ಅಲ್ವಪ್ಪ.
ಹಿಂದೂ
ಆಹಾ, ಏನ್ ಸರ್ ತಲೆ ನಿಮ್ದು?
ಸರ್ಕಾರ ಬಂದರೆ ಮಾಡೋಕ್ಕಾಗೋದು ಅಂತ ಇವ್ರು ಹೇಳೋದು.
ಯಾಕೆ ಜಮೀರೇ ಮಾಡ್ಬೇಕಪ್ಪ? ಸುಮ್ಮನೆ ಹೋಗ್ಬಿಟ್ಟು ಎಲೆಕ್ಷನ್ ಟೈಮಲ್ಲಿ ಹಿಂಗೆ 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 ಅಂತಾರೆ, ಆಮೇಲೆ ಅರ್ಥ ಐತೇನಾ?
ಮುಕ್ಕಂತ ಬಂದೆ ಹಿಂಗ್ ಹಿಂಗ್ ಜೋತಾಡ್ಕ್ಯಂತ.
ಮಾಡ್ರಿ.
ಇಲ್ಲೂ ತೋರಿಸಿ ಅದನ್ನು.
ಅವ್ನು ಸಲ್ಮಾನ್ ಖಾನ್ ಫಸ್ಟ್ ಕ್ಲಾಸ್ ಗಣೇಶ್ ಪೂಜೆ ಮಾಡಿದ್ ನೋಡಿದೆ ಮೊನ್ನೆ.
ಹೌದು,
ಮಾಡ್ರಿ ನೀವು. Best secular M L A list A D R ಇಂದ ಯಾರು? ಜಮೀರ್ ಅಹಮದ್ ಅಂತ ಬರುತ್ತಪ್ಪ.
ಟಾಪಲ್ಲಿ ಇವರೇ.
ಮತ್ತೆ ಟಾಪ್ ನೀವೇ ಮಾಡ್ರಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾಂ, ಪ್ರತಾಪ್ ಸಿಂಹ ಎಲ್ಲ ಕಾರ್ಯಕ್ರಮದಲ್ಲೆಲ್ಲ ಚಿಕ್ಕಮಂಗ್ಳೂರಲ್ಲಿ ಹದಿನೈದು ಪರ್ಸೆಂಟ್ ಇರೋರ್ಗೆ ಎದರ್ಕೊಂಡು ಕೂತ್ಕೊಳ್ತೀರೇನ್ರಿ ಹಿಂದೂಗಳು, ಜೀವನ ಕಳೀತೀರೇನ್ರಿ ಅಂತೆಲ್ಲ ಹೇಳಿದ್ದಾರೆ. ಸರಿಯಪ್ಪ, ಓಕೆ, ಎಸ್.
No comments. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.